ನೀವು ನಿಜವಾಗ್ಲೂ ಒಬ್ಬರನ್ನ ಪ್ರೀತಿ ಮಾಡಿದ್ದೆ ಆದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಲ್ಲಿ ಹುಡುಗ ತನ್ನ ಹುಡುಗಿ ಜೊತೆ ಜಗಳ ಮಾಡ್ತಾ ಇದ್ದಾನೆ. ಅವಳು ಫೋನ್ ಅನ್ನ ಸಡನ್ ಆಗಿ ಕಟ್ ಮಾಡ್ಬಿಡ್ತಾಳೆ. ಇವನ್ಗೂ ಸ್ವಲ್ಪ ಈಗೋ ಅನ್ನೋದಿರುತ್ತೆ. ಇವನು 2 ದಿನ ಆದ್ರೂ ಅವಳಿಗೆ ಫೋನೇ ಮಾಡಿರೋದಿಲ್ಲ. ಮೂರನೇ ದಿನಕ್ಕೆ ಯೋಚನೆ ಮಾಡ್ತಾನೆ, ಅವಳು ಫೋನೇ ಮಾಡಿಲ್ವಲ್ಲ, ನಾನಾದ್ರೂ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳಿಗೆ ಫೋನ್ ಮಾಡ್ತಾನೆ. ಆದ್ರೆ ಅವಳು ಇವ್ ನಂಬರ್ ಅನ್ನ ಬ್ಲಾಕ್ ಮಾಡ್ಬಿಟ್ಟಿರ್ತಾಳೆ. ಕೆಲವೊಂದ್ಸತಿ ಒಬ್ಬ ಹುಡುಗ ತನ್ನ ತಪ್ಪಿಲ್ಲ ಅಂತಂದ್ರೂ ಕೂಡ ಮೇಲ್ ಬಿದ್ದು ಕ್ಷಮೆ ಕೇಳ್ಬಿಡ್ತಾನೆ. ಅದೇ ಅವರು ವೀಕ್ನೆಸ್ ಅನ್ಕೊಂಡ್ಬಿಡ್ತಾರೆ. ನೋಡಿ, ಒಬ್ಬರನ್ನ ಪ್ರೀತಿ ಮಾಡ್ತಾ ಇದೀವಿ ಅಂತಂದ್ರೆ ಅವ್ರ ಮಧ್ಯೆ ಜಗಳ ಬಂದೇ ಬರುತ್ತೆ, ಮನಸ್ತಾಪನ ಉಂಟಾಗುತ್ತೆ. ಹಂಗಂತ ಅದೇ ಜಗಳನ ನೆಪ ಮಾಡ್ಕೊಂಡು ದೂರ ಹೋಗ್ಬಾರ್ದು. ಹಂಗಂತ ನಮ್ ಹುಡುಗನೋ ನಮ್ ಹುಡುಗಿನೋ ಪದೇ ಪದೇ ಕ್ಷಮಿಸ್ತಾ ಇದಾರೆ ಅಂತಂದ್ರೆ ಅದನ್ನೇ ದುರುಪಯೋಗ ಮಾಡ್ಕೋಬಾರ್ದು. ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನೋ ಅಕ್ಕ ತಂಗಿನೋ ಅಣ್ಣ ತಮ್ಮನೋ ಅವ್ರ ಜೊತೆ ಜಗಳ ಆಡ್ತಾನೆ ಇರ್ತೀವಿ. ಹಂಗಂತ ಅವ್ರ ಜೊತೆ ಸಂಬಂಧ ಮುರ್ಕೋತೀವ? ಎಷ್ಟೇ ಜಗಳ ಆಡಿದ್ರು ಕೂಡ ಅದು ನನ್ ಫ್ಯಾಮಿಲಿ ಅಂತ ಹೆಂಗ್ ಅಂತೀವೋ ಹಂಗೆ ಒಬ್ಬರನ್ನ ಪ್ರೀತಿ ಮಾಡಿದ್ಮೇಲೆ ಅವರು ನನ್ನವರು, ಅವರು ನನ್ನ ಸಂಬಂಧ, ಅವರು ನನ್ನ ಫ್ಯಾಮಿಲಿ ಅಂತ ಯಾಕೆ ಅನ್ಕೊಳ್ಳೋದಿಲ್ಲ? ಸಣ್ಣ ಪುಟ್ಟ ಜಗಳ ಬಂತು ಅಂತ ದೂರನೇ ಹೋಗ್ಬಿಡೋದ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ನನಗೂ ನಿಮ್ಮ ಅನಿಸಿಕೆನ ಕೇಳಬೇಕು ಅಂತ ತುಂಬಾ ದಿನದಿಂದ ಆಸೆ ಇದೆ.